ಹರಿ ಓಂ. ಇವತ್ತು ಜೋಳದ ರೊಟ್ಟಿ ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲು ಈ ಹಿಟ್ಟಿಗೆ ನಾನು 1 kg ಜೋಳದ ಹಿಟ್ಟಿಗೆ 1 ಗ್ಲಾಸ್ ಅಕ್ಕಿ ಹಾಕಿ ಗಿರಣಿ ಹಾಕ್ಸ್ಕೊಂಡಿದ್ದೀನಿ. ಈಗ ಹಿಟ್ಟೆ ಐತೆ ನೋಡಿರಿ. ಇದಕ್ಕೆ ಬಿಸಿನೀರು ಹಿಂಗೆ ಹೊಗೆ ಬರ್ತಿರೋ ಕುದಿಯೋ ನೀರು ತೊಗೋಬೇಕು. ಇದನ್ನೆರಡನ್ನೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ನೋಡಿರಿ. ನೋಡಿರಿ, ಈ ಥರ ಪಾತ್ರೆಗೆ ಹಾಕೋಬೇಕು. ಫಸ್ಟು ಕುದಿಯೋ ನೀರು ಕುದೀತಾ ಇರುತ್ತೆ ನೋಡಿರಿ, ಆ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಂಗೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕು. ಈಗ ನೋಡಿರಿ, ಕೆಳಗೆ ಹಾಕೋತಾ ಇದ್ದೀನಿ. ಕೆಳಗೆ ಹಾಕೋಬೇಕು. ಕೆಳಗೆ ಹಾಕೊಂಡ್ಮೇಲೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನಾದಬೇಕು ನೋಡಿರಿ. ಈಗ ನೋಡಿರಿ, ಕೈಯಲ್ಲಿ ಚೆನ್ನಾಗಿ ಉಜ್ಕೋಬೇಕು. ನೋಡಿರಿ, ಈ ಥರ ಆಗಬೇಕು. ಈ ಥರ ಮಾಡಿಕೊಂಡು ನೀಟಾಗಿ ಇಟ್ಕೋಬೇಕು. ಈಗ ನೋಡಿರಿ, ರೊಟ್ಟಿ ಬಡಿಯೋದು ಹೆಂಗೆ ಅಂತ ನೋಡೋಣ. ನೋಡಿರಿ, ಈ ಸೈಜಿಗೆ ತೊಗೋಬೇಕು. ಈಗ ತೊಗೊಂಡು ನೋಡಿರಿ, ಆ ಥರ ಕೈಯಲ್ಲಿ ಹಿಂಗೆ ಮಾಡ್ಕೋಬೇಕು. ನಿಧಾನಕ್ಕೆ ಬಡಿಬೇಕು.
ನೋಡಿರಿ, ಈ ಥರ ಬಡ್ಕೋಬೇಕು. ಈಗ ನೋಡಿರಿ, ಹೆಂಚ್ ಮೇಲೆ ಹಾಕೋದು ಹೆಂಗೆ ಅಂತ ತೋರಿಸ್ತೀನಿ. ನೋಡಿರಿ, ಈಗ ಎಡಗೈ ಮೇಲೆ ಹಾಕೋಬೇಕು, ಬಲಗೈಯಿಂದ ತಗೊಂಡು ಹೆಂಚ್ ಮೇಲೆ ಹಾಕಬೇಕು. ಈಗ ನೋಡಿರಿ, ಅದಕ್ಕೆ ಮೇಲೆ ನೀರು ಹಚ್ಚಬೇಕು. ಈ ಥರ ನಿಧಾನಕ್ಕೆ ಹಚ್ಕೋಬೇಕು, ಇಲ್ಲಾಂದರೆ ಕಿತ್ತೋಗುತ್ತೆ ರೊಟ್ಟಿ. ಈಗ ನೋಡಿರಿ, ಉಲ್ಟಾ ಹಾಕೋಬೇಕು. ನೋಡಿರಿ, ಉಲ್ಟಾ ಮಾಡ್ಕೊಳ್ಳೋಣ. ನೋಡಿರಿ, ಜೋಳದ ರೊಟ್ಟಿ ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ. Thank you.